Praise the Lord. ನನ್ನ ಪ್ರೀತಿಯ ಎಲ್ಲ ವೀಕ್ಷಕರಿಗೆ ಶುಭೋದಯ ಎಂಬುವಂತಹ ಈ ಸುಂದರ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾನು ಸ್ವಾಗತ ಮಾಡಿಕೊಳ್ತೇನೆ. ಕರ್ತನಾದ ಯೇಸು ಕ್ರಿಸ್ತನ ಮಹಾಕೃಪೆಯಿಂದ ದೇವರ ದಯೆ ದೊರಕಿದವರಾಗಿರುವ ನಾವು ಕಳೆದ ರಾತ್ರಿ ಸುಖಕರವಾಗಿ ಮಲಗಿ ನಿದ್ದೆ ಮಾಡಿದೆವು. ಇದಕ್ಕೆ ಕರ್ತನ ಪ್ರೀತಿ ನಮ್ಮ ಮೇಲೆ ಅಪಾರವಾಗಿದ್ದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಬನ್ನಿ, ನಾವು ಈ ದಿನ ದೇವರ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೋಸ್ಕರ ಹೋಗ್ತಾ ಇದ್ದೇವೆ. ಶುಭೋದಯ ಎಂಬ ಕಾರ್ಯಕ್ರಮದ ಮೂಲಕವಾಗಿ ನಿಮ್ಮನ್ನು ಸಂಧಿಸುವುದರಲ್ಲಿ ಅತ್ಯಂತ ಸಂತೋಷವುಳ್ಳವನಾಗಿದ್ದೇನೆ. ನಿಮ್ಮ ಮುಖದಲ್ಲಿರುವ ಆ ಸಂತೋಷ, ಆ ನಗು, ನೀವು ದೇವರ ವಾಕ್ಯವನ್ನು ಕೇಳಲಿಕ್ಕೆ ನಿಮ್ಮಲ್ಲಿರುವಂಥ ಆಸಕ್ತಿ, ಇವೆಲ್ಲವೂ ನಮ್ಮನ್ನು ಮತ್ತೆ ಮತ್ತೆ ಉತ್ಸಾಹವನ್ನು ಹೆಚ್ಚಾಗಿ ಕೊಡುತ್ತಾ ಇದೆ ಎಂಬುದಾಗಿ ತಿಳಿಸುವುದರಲ್ಲಿಯೂ ನಾವು ಬಹಳ ಸಂತೋಷವುಳ್ಳವರಾಗಿದೆ. ದೇವರು ನಮ್ಮನ್ನು ಆಶೀರ್ವದಿಸಲಿ. ಕಣ್ಣುಗಳನ್ನು ಮುಚ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ದೇವರು, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ದಿವಸ ನೀನು ನಮಗೆ ಅನುಗ್ರಹಿಸಿಕೊಡೋದಕ್ಕಾಗಿ ನಿನಗೆ ಸ್ತೋತ್ರಗಳು. ಕರ್ತನೆ, ನಮ್ಮ ಸಾಮರ್ಥ್ಯವಲ್ಲ, ನಮ್ಮ ಬಲವಲ್ಲ, ನಮ್ಮ ತಿಳುವಳಿಕೆಯಲ್ಲ, ನಮ್ಮ ತೋಳು ಬಲವಲ್ಲ ಕರ್ತನೆ, ನಾವು ಬದುಕಿ ಉಳಿದಿರುವುದು ನಿನ್ನ ಕೃಪೆಯಾಗಿದೆ. ನಿನ್ನ ಮಹಾಕೃಪೆ ನೆನೆಸಿಕೊಂಡು ನಿನ್ನನ್ನು ಕೊಂಡಾಡುತ್ತೇವೆ ದೇವರೇ. ಈ ದಿನ ಕರ್ತನೆ, ನಾವು ಸ್ವಲ್ಪ ಸಮಯ ನಿನ್ನ ದೇವರ ವಾಕ್ಯದ ಮುಂದೆ, ನಿನ್ನ ವಾಕ್ಯದ ಮುಂದೆ ಕೂರ್ಲಿಕ್ಕೆ ಹೋಗುವಾಗ ಸ್ಪಷ್ಟವಾಗಿ ವ್ಯಕ್ತವಾಗಿ ನಿನ್ನ ಆಲೋಚನೆ ನಮಗೆ ದಯಪಾಲಿಸಿರೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಕೃಪೆ ತೋರಿಸು ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಕರ್ತನ ಕೃಪೆಯಿಂದ ಕ್ಷೇಮವಾಗಿದ್ದೀರೆಂಬುದಾಗಿ ನಾನು ಮತ್ತೆ ನಂಬ್ತೇನೆ. ನಮ್ಮ ವಿಚಾರಗಳನ್ನು ಬಲ್ಲಾತ ದೇವರು ನಮ್ಮನ್ನು ಇಲ್ಲಿಯವರೆಗೂ ನಡೆಸುತ್ತಾ ಬರುತ್ತಿರುವ ಆತನ ಕೃಪೆಯನ್ನು ಕೂಡ ನೆನೆಸಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಬನ್ನಿ, ಈ ದಿನದ ಧ್ಯಾನಕ್ಕಾಗಿ ನಾನು ನಿಮಗೆ ಯೋಹಾನನ ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯದ ಕಡೆಗೆ ನಮ್ಮ ಗಮನವನ್ನು ಹರಿಸೋಣ. ನಿಮ್ಮ ಸಂಗಡ ಮಾತನಾಡಲಿಕ್ಕೆ ನಿಮಗೆ ನಮಗೆ ಬೇಕಾಗಿರುವಂಥ ದೇವರ ವಾಕ್ಯವನ್ನು ಹಂಚುವುದಕ್ಕಾಗಿ ದೇವರು ನನಗೆ ಕೊಟ್ಟಂಥ ವಾಕ್ಯ ಯೋಹಾನ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಅದರ ಹತ್ತನೇ ಮತ್ತು ಹನ್ನೊಂದನೇ ವಾಕ್ಯ. ತರುವಾಯ ಆ ಶಿಷ್ಯರು ತಿರುಗಿ ತಮ್ಮವರ ಬಳಿಗೆ ಹೋದರು. ವಾಕ್ಯ ಹನ್ನೊಂದು. ಆದರೆ ಮರಿಯಳು ಹೊರಗೆ ಸಮಾಧಿಯ ಬಳಿಯಲ್ಲಿ ಅಳುತ್ತಾ ನಿಂತಿದ್ದಳು. ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಕ್ರಿಸ್ತನ ಪುನರುತ್ಥಾನವಾದ ಮೇಲೆ ನಡೆದಂಥ ಘಟನೆ ಇದು. ಯೇಸು ಕ್ರಿಸ್ತನ ಪುನರುತ್ಥಾನವಾದ ಅಥವಾ ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಹಾಕಿ ಅವನನ್ನ ಸಮಾಧಿಯಲ್ಲಿ ಇಟ್ಟಂಥ ಸಮಯವಿದು.
ವಾರದ ಮೊದಲನೇ ದಿನ ಇಪ್ಪತ್ತನೇ ಅಧ್ಯಾಯದ ಮೊದಲನೇ ವಾಕ್ಯದಲ್ಲಿ ಹೋಗ್ತೇವೆ. ಮಗ್ದಲದ ಮರಿಯಳು ಮುಂಜಾನೆಯನ್ನು ಕತ್ತಲಿರುವಾಗಲೇ ಸಮಾಧಿಯ ಬಳಿಗೆ ಬಂದು ಆ ಯೇಸುವನನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ಆಕೆ ಬಂದಳು. ಅವಳು ಸಮಾ ಅದರ ಇಪ್ಪತ್ತನೇ ಅಧ್ಯಾಯದ ಒಂದರಿಂದ ಹತ್ತನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿರುವಂಥ ವಿಚಾರ, ಮಗ್ದಲದ ಮರಿಯಳು ಮುಂಜಾನೆಯನ್ನು ಮಬ್ಬಿರುವಾಗಲೇ ಅವಳು ಅತ್ಯಂತ ಪ್ರೀತಿ ಇಟ್ಟಿರುವಂಥ ಯೇಸು ಕ್ರಿಸ್ತನನ್ನು ಹಾಕಿದಂಥ ಸಮಾಧಿಯ ಬಳಿಗೆ ಅವಳು ಓಡಿ ಬಂದು ನೋಡ್ತಾಳೆ. ಆ ಸಮಾಧಿಯ ತೆರೆದಿದ್ದ ಸಮಾಧಿಯನ್ನು ನೋಡ್ತಾಳೆ. ಆ ಸಮಾಧಿಯೊಳಗೆ ಒಬ್ಬ ಇಲ್ಲಿ ಯಾರೂ ಇಲ್ಲ, ನೀನು ಹುಡುಕುವವಳಿಲ್ಲ ಎಂಬುದಾಗಿರುವಂಥ ದೂತನನ್ನು ಕೂಡ ನೋಡಿ ಅವಳು ಬಹಳ ಬೇಸರಗೊಳ್ತಾಳೆ. ಅವಳು ಬಹಳ ದುಃಖಿತಳಾಗಿ ಶಿಷ್ಯರ ಬಳಿಯಲ್ಲಿ ಹೋಗಿ ಹೇಳ್ತಾಳೆ, ಯೇಸುವಿನ ಶಿಷ್ಯರ ನೋಡಿ, ನಾನು ಸಮಾಧಿಗೆ ಹೋಗಿ ನೋಡಿದೆ, ಅಲ್ಲಿ ನಮ್ಮ ಗುರುವು ಇಲ್ಲ, ಸಮಾಧಿ ತೆರೆಯಲ್ಪಟ್ಟಿದೆ, ಯೇಸುವನನ್ನು ಯಾರೋ ಕದ್ದುಕೊಂಡು ಹೋಗಿರ್ಬೋದು, ಅವನ ಶರೀರವನ್ನು, ಪಾರ್ಥಿವ ಶರೀರವನ್ನು ಯಾರಾದರೂ ಕದ್ದುಕೊಂಡು ಹೋಗಿರೋ ಆ ಎಂಬುದಾಗಿ ಅವಳು ಭಾವಿಸಿಕೊಂಡು ಬಹಳ ದುಃಖದಿಂದ ಆ ಶಿಷ್ಯರ ಬಳಿಯಲ್ಲಿ ಹೋಗ್ತಾರೆ. ಶಿಷ್ಯರು ಸಹ ಓಡಿ ಬಂದರು. ಶಿಷ್ಯರು ಕೂಡ ಓಡಿ ಬಂದು ಅದರ ಆ ಎಂಟನೇ ವಾಕ್ಯ, ಮತ್ತೊಬ್ಬ ಶಿಷ್ಯನಂದರೆ ಯೋಹಾನನು ಸಹ ಒಳಕ್ಕೆ ಹೋಗಿ ನೋಡಿ ನಂಬಿದನು. ಅವನು ಸತ್ತು ಮೇಲೆ ಜೀವದಿಂದ ಎದ್ದು ಬರಬೇಕೆಂಬುದಾಗಿ ಶಾಸ್ತ್ರದಲ್ಲಿ ಬರೆದಿರುವ ಮಾತು ಅವರಿಗೆ ಇನ್ನೂ ತಿಳಿದಿರಲಿಲ್ಲ. ವಾಕ್ಯ ಐದು, ಮೊದಲೇ ಸಮಾಧಿಗೆ ಮುಟ್ಟಿ ಬಗ್ಗಿ ನೋಡಿದ ಆ ನೋಡಿ ಆ ನಾರು ಬಟ್ಟೆಗಳು ಬಿದ್ದಿರುವುದನ್ನು ಕಂಡರು, ಆದರೆ ಒಳಗೆ ಹೋಗಲಿಲ್ಲ. ಸೀಮೋನ್ ಪೇತ್ರನು ಅವನು ಹಿಂದೆ ಬಂದು ಆ ಸಮಾಧಿಯ ಒಳಗೆ ಹೋಗಿ ನಾರು ಬಟ್ಟೆಗಳು ಬಿದ್ದಿರುವುದನ್ನು, ಅವನ ತಲೆಯ ಮೇಲಿದ್ದ ಕೈಪಾಡುಗಳನ್ನು ನಾರು ಬಟ್ಟೆಗಳ ಸುತ್ತಿ ಒಂದು ಕಡೆಯಲ್ಲಿ ಬೇರೆ ಇರುವುದನ್ನು ನೋಡಿದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇವರೆಲ್ಲರೂ ಯೇಸುವು ಸಮಾಧಿಯಲ್ಲಿ ಇಲ್ಲ ಎಂಬುದಾಗಿರುವಂಥ ವರ್ತಮಾನವನ್ನು ಕೇಳಿ ಓಡಿ ಬಂದರು. ಅವರೆಲ್ಲರೂ ಸಮಾಧಿಯ ಬಳಿಯಲ್ಲಿ ಬಂದು ಬಗ್ಗಿ ನೋಡ್ತಾ ಇದ್ದಾರೆ. ಆದರೆ ಸಮಾಧಿಯ ಒಳಗೆ ನಾರು ಬಟ್ಟೆಯನ್ನು ಬಿಟ್ಟರೆ ಮತ್ತೇನು ಕಾಣಲಿಲ್ಲ. ನೋಡಿ ಪ್ರಿಯ ವೀಕ್ಷಕರೇ, ಗಮನಿಸಿ, ವಾಕ್ಯ ಸ್ವಲ್ಪ ನಾವು ಕಲಿಯೋಣ, ನಂತರ ನಾನು ಅದರ ವ್ಯಾಖ್ಯಾನಕ್ಕೆ ಬರ್ತೇನೆ. ಯೇಸುವಿನ ಸಂಗಡ ಮೂರುವರೆ ವರ್ಷ ಕಾಲಗಳ ತನಕ ಸೇವೆ ಮಾಡಿ, ಯೇಸುವಿನ ಸಂಗಡ ಇದ್ದು ಅದ್ಭುತಗಳನ್ನು ಮಾಡಿ, ಯೇಸುವಿನ ನಿಂದ ಇವರು ಕೀರ್ತಿಯನ್ನು ಪಡೆದಂಥ ಶಿಷ್ಯರು ಸಮಾಧಿಯೊಳಗೆ ಯೇಸು ಇಲ್ಲ ಎಂಬುದಾಗಿ ತಿಳಿದು ಅವರಿಗೇನು ಅನಿಸುತ್ತಾ ಇಲ್ಲ. ಅವ್ರಿಗೆ ಯಾವ ಟೆನ್ಷನ್ ಇಲ್ಲ, ಬೇಜಾರಿಲ್ಲ, ದುಃಖವಿಲ್ಲ. ಅವರು ತಮ್ಮವರ ಬಳಿಗೆ ಹೊರಟು ಹೋದರು. ಆದರೆ ವಾಕ್ಯ ಹನ್ನೊಂದು ನಾವು ನೆನಪಿಡಬೇಕಾಗಿರೋದು, ಆದರೆ ಮರಿಯಳು ಹೊರಗೆ ಸಮಾಧಿಯ ಬಳಿಯಲ್ಲಿ ಅಳುತ್ತಲೇ ನಿಂತಿದ್ದಳು.
ಈ ಮರಿಯಳ ಕುರಿತಾಗಿ ನಾವು ಓದ್ತೇವೆ ಲೂಕನ್ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯದ ಎರಡನೇ ವಾಕ್ಯದಲ್ಲಿ, ದೆವ್ವಗಳ ಕಾಟದಿಂದಲೂ ರೋಗಗಳಿಂದಲೂ ಗುಣ ಹೊಂದಿದ ಕೆಲವು ಹೆಂಗಸರು ಸಹ ಇದ್ದರು. ಆ ಹೆಂಗಸರು ಯಾರೆಂದರೆ ಏಳು ದೆವ್ವಗಳನ್ನು ಬಿಟ್ಟು ಹೋದ ಮಗ್ದಳೆಂಬ ಮರಿಯಳು. ಈ ಈ ಮರಿಯಳ ಜೀವಿತದಲ್ಲಿ ದೇವರು ಯೇಸು ಸ್ವಾಮಿಯವರು ಹಿಂದೆ ಒಂದು ಅದ್ಭುತವನ್ನು ಮಾಡಿದ. ಅಂದರೆ ಅವಳು ಅವಳಿಗೆ ಇದ್ದಂಥ ದೆವ್ವವನ್ನು ಯೇಸು ಸ್ವಾಮಿ ಹೋಗಿ ಅದನ್ನು ವಾಸಿ ಮಾಡಿದ ಅಥವಾ ಅದನ್ನು ಓಡಿಸಿದ್ದ. ಆ ಕೃತಜ್ಞತೆಯ ಉಳ್ಳವಳಾಗಿ, ಆ ಒಂದು ಉಪಕಾರವನ್ನ ನೆನಪಿನಲ್ಲಿಟ್ಟುಕೊಂಡವಳಾಗಿ ಅವಳೇನ್ ಮಾಡ್ತಿದ್ದಾಳೆ? ಯೇಸುವನ್ನ ಇಟ್ಟ ಸಮಾಧಿಯ ಬಳಿಗೆ ಬಂದರು ಯೇಸು ಇಲ್ಲ ಎಂಬುದಾಗಿ ತಿಳಿದರು ಅವಳು ಸಮಾಧಿಯನ್ನು ಬಿಟ್ಟು ಹೋಗದಲ್ಲೇ ಅಳುತ್ತಾ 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 ನಿಂತಿದ್ದಾಳೆ. ಒಂದೇ ಒಂದೇ ಉಪಕಾರ ಯೇಸು ಮರಿಯಳಿಗೋಸ್ಕರ ಮಾಡಿದ್ದು ಬೈಬಲ್ ಹೇಳ್ತದೆ. ಆದರೆ ಶಿಷ್ಯರಿಗಾದರೂ ಯೇಸು ಮೂರುವರೆ ವರ್ಷಗಳ ಕಾಲ ಅನೇಕ ಉಪಕಾರಗಳನ್ನು ಮಾಡಿದ್ದಾನೆ. ಆದರೆ ಅವರು ಅವೆಲ್ಲವನ್ನ ಮರೆತು ಬಿಟ್ಟರು, ಅವೆಲ್ಲವನ್ನ ಮರೆತು ಬಿಟ್ಟರು. ಅವರಿಗೆ ಯೇಸು ಮಾಡಿದ ಅದ್ಭುತ, ಯೇಸು ಅವರಿಗೋಸ್ಕರ ಆ ನಡೆಸಿದಂಥ, ಅವರಿಗೆ ಅವರ ಕುಟುಂಬದಲ್ಲಿ ಯೇಸು ತಂದಂಥ ಬದಲಾವಣೆ ಎಲ್ಲವನ್ನ ಮರೆತು ಅವರೇನು ಮಾಡಿದ್ರು? ಯೇಸು ಇಲ್ಲ, ಓಕೆ ಇರಲಿ ಬಿಡು ಎಂಬುದಾಗಿ ಅವರು ಹೋಗುತ್ತಾ ಇದ್ದಾರೆ. ಪ್ರಿಯ ದೇವರ ಮಕ್ಕಳೇ, ಆ ಕೆಳಗಿನ ವಾಕ್ಯಗಳನ್ನು ನಾವು ನೋಡುವಾಗ ವಾಕ್ಯ ಹದಿನಾಲ್ಕು, ಆದರೆ ಆತನು ಯೇಸು ಅಂತ ಆಕೆಗೆ ತಿಳಿದಿರಲಿಲ್ಲ. ಯೇಸು ಆಕೆಯನ್ನು ನೋಡಿ, ಅಮ್ಮ ಯಾಕೆ ಅಳುತ್ತಿ, ಯಾರನ್ನು ಹುಡುಕುತ್ತಿ ಎಂದು ಕೇಳಲು ಆಕೆ ಆತನನ್ನು ತೋಟಗಾರನೆಂದು ನೆನೆಸಿ, ಅಯ್ಯ ನೀನು ಆತನನ್ನು ಎತ್ತಿಕೊಂಡು ಹೋಗಿದ್ದರೆ ಎಲ್ಲಿ ಇಟ್ಟಿದ್ದಿ ನನಗೆ ಹೇಳು, ನಾನು ತೆಗೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದಳು. ವಾಕ್ಯ ಹದಿನಾರು, ಯೇಸು ಆಕೆಗೆ ಮರಿಯಳೇ ಎಂದು ಕೂಗಿದನು. ಆಕೆ ತಿರುಗಿಕೊಂಡು ಇಬ್ರಿಯ ಭಾಷೆಯಲ್ಲಿ ರಬ್ಬೋನಿ ಎಂದಳು. ರಬ್ಬೋನಿ ಎಂದರೆ ಗುರು ಎಂದರ್ಥ. ಯೇಸು ಅಲ್ಲಿ ಪ್ರತ್ಯಕ್ಷನಾದನು. ಯಾರಿಗೋಸ್ಕರ ಪ್ರತ್ಯಕ್ಷನಾದನು? ಅಳುತ್ತಾ ಇರುವ ಮರಿಯಳನ್ನು ನೋಡಿ ಯೇಸು ಪ್ರತ್ಯಕ್ಷನಾದನು. Praise the Lord. ಪ್ರಿಯ ದೇವರ ಮಗುವೆ, ಅಳುವವರನ್ನು ನೋಡುವಾಗ ನನ್ನ ದೇವರು ಒಂದು ಕ್ಷಣ ಅಲ್ಲಿ ನಿಂತುಕೊಳ್ಳುತ್ತಾನೆ. ಅಳುವವರನ್ನು ನೋಡಿ ನೋಡದೆ ಇರುವವನಲ್ಲ ಯೇಸು ಸ್ವಾಮಿ. ದುಃಖ ಪಡುವವರ ಸಂಗಡ ದುಃಖ ಪಡುವವನಾಗಿದ್ದಾನೆ, ಅಳುವವರ ಸಂಗಡ ಅಳುವವನಾಗಿದ್ದಾನೆ. ಇಲ್ಲಿ ಶಿಷ್ಯರಿಗೆ ಯೇಸುವಿನ ಕುರಿತಾಗಿ ಚಿಂತೆ ಇಲ್ಲದಿದ್ದರೂ ಮರಿಯಳಿಗೆ ಯೇಸುವಿನ ಕುರಿತಾಗಿ ಅಪಾರ ಪ್ರೀತಿ ಅವಳಿಗಿತ್ತು.
ಬಹುಶಃ ಇದನ್ನು ಕಂಡಂಥ ಯೇಸು ಸ್ವಾಮಿ ಪೇತ್ರನಿಗೆ ಇಪ್ ಹೇಳುವ ಮಾತು ನಾವು ಯೋಹಾನ್ ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ನಾವು ಓದ್ತೇವಲ್ಲ, ಯೇಸು ಪೇತ್ರನೋಡಿ ಮೂರು ಸಾರಿ ಕೇಳ್ತಾನೆ, ನೀನು ನನ್ನನ್ನು ಪ್ರೀತಿಸ್ತೀಯೋ ಪ್ರೀತಿಸುತ್ತೀಯೋ ಪ್ರೀತಿಸುತ್ತೀಯೋ ಎಂಬುದಾಗಿ ಮೂರು ಬಾರಿ ಪ್ರಶ್ನೆಯನ್ನು ಕೇಳುವುದನ್ನು ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ನೋಡ್ತೇವೆ. ಇವರಲ್ಲಿದ್ದಂಥ ಪ್ರೀತಿ ಕೇವಲ ಆ ಕ್ಷಣ ಮಾತ್ರಕ್ಕಿದ್ದಂಥ ಆಗಿತ್ತು, ಆದರೆ ಮರಿಯಳಲ್ಲಿದ್ದಂಥ ಪ್ರೀತಿ ಕಟ್ಟ ಕಡೆಯದಾಗಿತ್ತು, ಅದು ಬಹಳ ದಿನಗಳಾಯಿತು. ಪ್ರಿಯ ದೇವರ ಮಕ್ಕಳೇ, ಈ ಶಬ್ದವನ್ನು ಕೇಳುತ್ತಿರುವಂಥ ನಾನು ನಿಮ್ಮ ಬಳಿಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳಲು ಬಯಸುತ್ತಾ ಇದ್ದೇನೆ. ನೀನು ಯೇಸುವಿನ ಮೇಲೆ ಇಟ್ಟಿರುವಂಥ ಪ್ರೀತಿ ಶಿಷ್ಯರಿಗೆ ಯೇಸುವಿನ ಮೇಲಿದ್ದಂಥ ಪ್ರೀತಿಯ ಥರವೋ ಅಲ್ಲವೇ ಮಗ್ದಲ ಮರಿಯಳಲ್ಲಿದ್ದಂಥ ಪ್ರೀತಿಯ ಥರವೋ? ವ್ಯತ್ಯಾಸನ ನಿಮಗೆ ಹೇಳಿದೆ. ವ್ಯತ್ಯಾಸ ಮಗ್ದಲಾದಳ ಮರಿಯಳ ಜೀವಿತದಲ್ಲಿ ಯೇಸು ಒಂದೇ ಅದ್ಭುತ ಮಾಡಿದ್ದು, ಆದರೆ ಅವಳು ಅವಳ ಜೀವನ ಪರ್ಯಂತದಲ್ಲ ಅದೆಲ್ಲ ನೆನಪಿಟ್ಟುಕೊಂಡು ಕೃತಜ್ಞತೆ ಉಳ್ಳವಳಾಗಿದ್ದಳು. ಆದರೆ ಯೇಸುವಿನ ಶಿಷ್ಯರು ಅವರು ಯೇಸು ಅನೇಕ ಉಪಕಾರಗಳನ್ನು ಮಾಡಿದರು ಕೂಡ ಅವರ ಕಣ್ಣಿನಿಂದ ಒಂದು ಹನಿ ಕಣ್ಣು ನೀರು ಯೇಸು ಇಲ್ಲ ಎಂಬುದಾಗಿ ತಿಳಿದಾಗ ಬರಲಿಲ್ಲ. ಅದೇ ವ್ಯತ್ಯಾಸ. ನಾನು ಯೇಸುವಿನನ್ನು ಹೇಗೆ ಪ್ರೀತಿ ಮಾಡುತ್ತಾ ಇದ್ದೇನೆ? ಯೇಸು ಇವತ್ತು ನಿನ್ನನ್ನು ನೋಡಿ ಕೇಳುತ್ತಾ ಇದ್ದಾನೆ. ಈ ಮಾಧ್ಯಮದ ಮೂಲಕವಾಗಿ ಶುಭೋದಯ ಕಾರ್ಯಕ್ರಮದಲ್ಲಿ ನಿನ್ನ ಹತ್ರ ಯೇಸು ಕೇಳುತ್ತಿರೋದು ಇದೇ ಪ್ರಶ್ನೆ, ನೀ ನನ್ನನ್ನು ಹೇಗೆ ಪ್ರೀತಿ ಮಾಡುತ್ತಾ ಇದೀಯಾ? ಕಾರ್ಯ ಸಾಧನೆಗೋಸ್ಕರ ಪ್ರೀತಿ ಮಾಡುತ್ತಿದೆಯೋ ಅಥವಾ ಹೃದಯದ ಅಂತರಾಳದೊಳಗಿಂದ ನಿನಗೆ ನನ್ನ ಮೇಲೆ ಪ್ರೀತಿ ಇದೆಯೋ? ನಾನು ಹೇಳ್ತೇನೆ ವ್ಯತ್ಯಾಸ. ಕಾರ್ಯ ಸಾಧನೆಗೋಸ್ಕರ ಪ್ರೀತಿ ಮಾಡಿದವರು ಯೇಸುವನ್ನ ನೋಡಲಿಲ್ಲ, ಆದರೆ ಯಥಾರ್ಥವಾಗಿ ಅಳುತ್ತಿದ್ದಂಥ ಮರಿಯಳ ಮುಂದೆ ಯೇಸು ಪ್ರತ್ಯಕ್ಷನಾದನು. ಯೇಸು ಸತ್ತು ಮೂರನೇ ದಿವಸ ಎಬ್ಬಿಸಲ್ಪಟ್ಟನು. ಮೂರು ದಿವಸಗಳು ಆತನು, ನಾವು ದೇವರ ವಾಕ್ಯದಲ್ಲಿ ಕಲಿತೇವೆ, ಅವನ ಪಾತಾಳದಲ್ಲಿ ಅಥವಾ ಪ್ರೇಸಲಾರ್ಡ್ ಅಲ್ಲಿ ಹೋಗಿ ನಾವು ಅದನ್ನು ಪೇತ್ರನ ಪತ್ರಿಕೆಯಲ್ಲಿ ಓದ್ತೇವೆ. ಕೈದಿಗೆ ಹೇಳಿದಾಗ, ಇವತ್ತೇ ನೀನು ನನ್ನ ಸಂಗಡ ಪರದೀಸದಲ್ಲಿರುವೆ, ಪರದೀಸದಲ್ಲಿರುವೆ ಅಂದರೆ ಪ್ರೇಸಲಾರ್ಡ್ ಪಾತಾಳದಲ್ಲಿ ಹೋಗಿ ಅವನನ್ನು ಬಿಡಿಸುತ್ತಿದ್ದಾನೆ. ಅಂದರೆ ಯೇಸು ಅವನ ಅವನ ಒಂದು ಬಹುಮುಖ್ಯ ಸೇವೆಯಲ್ಲಿ ಒಂದಾಗಿತ್ತು ಹಳೆ ಒಡಂಬಡಿಕೆಯಲ್ಲಿರುವ ಕ್ರೈಸ್ತರನ್ನ ಅಥವಾ ಹಳೆ ಒಡಂಬಡಿಕೆಯಲ್ಲಿರುವ ಭಕ್ತರನ್ನ ಪರದೀಸದಿಂದ ತಂದೆಯ ಬಲಭಾಗಕ್ಕೆ ಕೊಂಡು ಹೋಗುವುದು. ಅದರ ಮಧ್ಯದಲ್ಲೂ ಕೂಡ ಯೇಸು ಏನು ಮಾಡ್ತಾ ಇದ್ದಾನೆ? ಅಳುವ ಮರಿಯಳನ್ನು ನೋಡಿ ನಿಂತನು. ಹಬುಕೋಕನ ಗ್ರಂಥದಲ್ಲಿ ನಾನು ನಿಮಗೋಸ್ಕರ ಒಂದು ವಾಕ್ಯವನ್ನು ಓದಲು ಇಷ್ಟಪಡ್ತೇನೆ. ಹಬುಕೋಕನ ಗ್ರಂಥ ಮೂರನೇ ಹದಿನೇಳನೇ ವಾಕ್ಯ. ಆಹಾ, ಆ ಅಂಜೂರವು ಚಿಗುರದಿದ್ದರು, ದ್ರಾಕ್ಷಾಲತೆಗಳಲ್ಲಿ ಹಣ್ಣು ಸಿಗದಿದ್ದರು, ಎಣ್ಣೆಯ ಮರಗಳ ಉತ್ಪತ್ತಿ ಶೂನ್ಯವಾಗಿದ್ದರು, ಹೊಲಗದ್ದೆಗಳು ಆಹಾರವನ್ನು ಕೊಡದೇ ಇದ್ದರು, ಹಿಂಡು ಹಟ್ಟಿಯೊಳಗೆ ನಾಶವಾದರು, ಮಂದೆಯು ಕೊಟ್ಟಿಗೆ ಒಳಗೆ ಇಲ್ಲದಿದ್ದರು, ನಾನು ಯೆಹೋವನಲ್ಲಿ ಉಲ್ಲಾಸ ಪಡುವೆನು, ನನ್ನ ರಕ್ಷಕನಾದ ದೇವರಲ್ಲಿ ಆನಂದಿಸುವೆನು. ಏನು ಹೇಳ್ತಿದ್ದಾನೆ?
ನನಗೆ ನನಗೆ ಸಮೃದ್ಧಿ ಇಲ್ಲದಿದ್ದರು, ನನಗೆ ಬಡತನವಿದ್ದರು, ನನ್ನ ಕಷ್ಟದಲ್ಲಿ ಹೋಗುತ್ತಿದ್ದರು, ನಾನು ನನ್ನ ದೇವರಾದ ಯೆಹೋವನಲ್ಲಿ ಸಂತೋಷ ಪಡುವನು. ಇದೇ ಒಬ್ಬ ಭಕ್ತನಲ್ಲಿ ಕಂಡು ಬರಬೇಕಾಗಿರುವ ಯಥಾರ್ಥ ಪ್ರೀತಿ ದೇವರ ಮೇಲೆ. ಈ ಕಾರ್ಯಕ್ರಮದ ಮೂಲಕವಾಗಿ ಸರ್ವಶಕ್ತನಾಗಿರೋ ದೇವರು ನಿನ್ನ ಬಳಿಯಲ್ಲಿ ಕೇಳುತ್ತಾ ಇದ್ದಾನೆ, ನೀನು ನನ್ನನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೀಯೋ? ಹಾಗಿದ್ದರೆ ನೀನಿವತ್ತು ಆತನ ದೊಡ್ಡ ಕಾರ್ಯವನ್ನು ಕಾಣುವೆ. ಇವತ್ತು ನಿನ್ನ ಕೆಲಸದಲ್ಲಿ, ಇವತ್ತು ನಿನ್ನ ಪ್ರೋಗ್ರಾಮುಗಳಲ್ಲಿ, ಇವತ್ತು ನೀನು ಹೋಗುವ ನಿನ್ನ ಕೆಲಸ ಕಾರ್ಯಗಳಲ್ಲಿ ನೀನು ಯೇಸುವನ ಮುಖಾಮುಖಿಯಾಗಿ ಕಾಣುವುದಕ್ಕಿರುವಂಥ ಒಂದು ಸಂದರ್ಭವಾಗಿರುತ್ತದೆ ಇದು. ಇನ್ನು ಪೌಲನು ರೋಮ ಪತ್ರಿಕೆ ಬರಿಬೇಕಾದ್ರೆ ಆ ವಾಕ್ಯವನ್ನು ಕೂಡ ನಾವು ದಯವಿಟ್ಟು ಓದ್ಕೊಳ್ಳೋಣ. ಪೌಲನು ರೋಮಾದವರಿಗೆ ಬರೆಯುವ ಎಂಟನೇ ಅಧ್ಯಾಯ ಅದರ ಮೂವತ್ತೈದನೇ ವಾಕ್ಯ, ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸುವವರು ಯಾರು? ಕಷ್ಟವೋ ಸಂಕಟವೋ ಹಿಂಸೆಯೋ ಅನ್ನವಿಲ್ಲದಿರುವುದೋ ವಸ್ತ್ರವಿಲ್ಲದಿರುವುದೋ ಗಂಡಾಂತರವೋ ಖಡ್ಗವೋ, ಯಾವುದು ಕ್ರಿಸ್ತನಿಂದ ನಮ್ಮನ್ನು, ಇವೆಲ್ಲವೂ ಇವೆಲ್ಲವೂ ನನಗೆ ವಿರುದ್ಧವಾಗಿ ಬಂದರು ನಮ್ಮನ್ನು ಕ್ರಿಸ್ತನ ಪ್ರೀತಿಯಿಂದ ಅಗಲಿಸಲಿಕ್ಕೆ ಯಾವುದಕ್ಕೂ ಸಾಧ್ಯವಿಲ್ಲ. ಮೂವತ್ತೊಂಬತ್ತನೇ ವಾಕ್ಯ, ಮುಂದಣ ಸಂಗತಿಗಳಾಗಲಿ ಮಹತ್ವಗಳಾಗಲಿ ಮೇಲಿನ ಲೋಕವನ್ನ ಕೆಳಗಿನ ಲೋಕವನ್ನಾಗಲಿ ಬೇರೆ ಯಾವ ಸೃಷ್ಟಿಯಾಗಲಿ ನಮ್ಮನ್ನು ಕ್ರಿಸ್ತ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತೋರಿ ಬಂದ ದೇವರ ಪ್ರೀ ಅಗಲಿಸಲಾರದು ಎಂಬುದಾಗಿ ಹೇಳ್ತದಾನೆ. ಹಾಗಿದ್ರೆ ಯಾವುದು ಕೂಡ ನಮ್ಮ ಜೀವಿತದಲ್ಲಿ ಬರುವಂಥ ಕಷ್ಟ, ನಮ್ಮ ಜೀವಿತದಲ್ಲಿ ಬರುವಂಥ ಸಮೃದ್ಧಿ ಯಾವುದು ಕೂಡ ನಮ್ಮನ್ನು ಕ್ರಿಸ್ತನಿಂದ ಅಗಲಿಸಬಾರದು. ಪೌಲನು ಅದೇ ತಾತ್ಪರ್ಯವುಳ್ಳವನಾಗಿದ್ದನು. ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸಲು ಲೋಕದಲ್ಲಿ ಯಾವುದಕ್ಕೂ ಸಾಧ್ಯವಿಲ್ಲ. ಅಳುತ್ತಾ ನಿಂತಂತ ಮರಿಯಳನ್ನು ನೋಡಿ ಯೇಸು ಅಳಬೇಡ ಎಂಬುದಾಗಿ. ಇವತ್ತು ಈ ಇದು ಈ ದಿನದ ನಮ್ಮ ಸಂದೇಶ, ಕರ್ತನು ನಿನ್ನನ್ನು ನೋಡಿ ಅಳಬೇಡ, ನಿನ್ನ ಕಣ್ಣೀರನ್ನು ನಾನು ನೋಡಿದ್ದೇನೆ, ನಿನ್ನ ಕಣ್ಣೀರನ್ನು ಒರೆಸುವುದಕ್ಕಾಗಿ ನಾನು ಬಂದಿದ್ದೇನೆ, ಇನ್ನು ಯಾಕೆ ಚಿಂತೆ ಪಡುತ್ತೀಯಾ? ನಿನ್ನ ಕಣ್ಣೀರನ್ನು ಅಳು ನಿನ್ನ ಕಣ್ಣೀರನ್ನು ಒರೆಸುವುದಕ್ಕಾಗಿ ಒಬ್ಬನು ತನ್ನ ಕರವನ್ನು ನಿನ್ನ ಪರವಾಗಿ ಚಾಚಿದ್ದಾನೆ. ಎಲ್ಲ ಕಷ್ಟಪಡುವವರೇ, ಹೊರೆ ಹೊತ್ತುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ ಮಾತನ್ನು ನೆನಪಿಗೆ ತಂದುಕೊಳ್ಳಿರಿ. ಕಷ್ಟಪಡುವವರು, ಹೊರೆ ಹೊತ್ತುವವರು ಎಲ್ಲರನ್ನ ವಿಶ್ರಾಂತಿ ಕೊಡುವವನಾಗಿದ್ದಾನೆ ನಮ್ಮ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು. ಹಾಗಿದ್ರೆ ಯಾಕೆ ಚಿಂತೆ ಮಾಡ್ತೀರಿ? ಯಾಕೆ ಚಿಂತೆ ಮಾಡ್ತೀರಿ? ನಮ್ಮ ಕಣ್ಣೀರನ್ನು ನೋಡಿ ಕಣ್ಣೀರಿನ ಮುಂದೆ ನಿಲ್ಲುವನಾಗಿದ್ದಾನೆ ಯೇಸು ಸ್ವಾಮಿ. ಬರ್ತಿಮಾಯನೆಂಬುವಂಥ ಆ ಕುರುಡನು ದಾವೀದ ಕುಮಾರನೇ ಎಂಬುದಾಗಿ ಕೂಗಿದಾಗ ಯೇಸು ಅಲ್ಲಿ ನಿಂತು ಅವನನ್ನು ಸ್ವಸ್ಥ ಮಾಡಿದನು. ಯೆರಿಕೋ ಪಟ್ಟಣಕ್ಕೆ ಯೇಸು ಹಾದು ಹೋಗುವಾಗ ಕುಷ್ಠರೋಗದಿಂದ ತುಂಬಲ್ಪಟ್ಟಂಥ ಆ ವ್ಯಕ್ತಿ, ಪಟ್ಟಣದ ಹೊರಗಿದ್ದಂಥ ವ್ಯಕ್ತಿ, ಅವನು ಯೇಸುವನನ್ನು ಕೂಗಿದಾಗ ಯೇಸು ಅವನಿಗೋಸ್ಕರ ಅಲ್ಲಿ. ಹಾಗಿದ್ರೆ ಯೇಸು ಅಳುವವರ ಸಂಗಡ ಅಳುವವನಾಗಿದ್ದಾನೆ, ದುಃಖ ಪಡುವವರ ಸಂಗಡ ದುಃಖ ಪಡುವವನಾಗಿದ್ದಾನೆ, ನಿನ್ನನ್ನು ಮುಟ್ಟಿ ಸ್ವಸ್ಥ ಮಾಡುವನಾಗಿದ್ದಾನೆ.
ಪ್ರಿಯ ವೀಕ್ಷಕರೇ, ನಿನ್ನ ದುಃಖವನ್ನು ಯೇಸು ಸ್ವಾಮಿ ನೋಡಿದ್ದಾನೆ. ಆದರೆ ನೀನು ಯೇಸುವಿನನ್ನು ಯಾವ ರೀತಿಯಲ್ಲಿ ಪ್ರೀತಿಸುತ್ತಾ ಇದ್ದೀಯಾ? ಕೆಲಸ ಆಗುವ ತನಕ ಮಾತ್ರವೇ ನಿನಗೋಸ್ಕರ ಯೇಸು ಸ್ವಾಮಿ ತನ್ನ ಕೆಲಸಗಳನ್ನು ಮಾಡಿಕೊಡಬೇಕೆಂಬುದಾಗಿ ಮಾತ್ರವೇ, ಅಥವಾ ಯಥಾರ್ಥವಾದ ಪ್ರೀತಿ ನಿನಗಿದ್ದರೆ ನೀನು ಅವನನ್ನು ಹುಡುಕುತ್ತಾ ಹೋಗುತ್ತೀಯ? ಕಣ್ಣುಗಳನ್ನು ಮುಚ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ದೇವರೇ, ಮತ್ತೆ ನಿನ್ನ ಸನ್ನಿಧಾನಕ್ಕೆ ನಾವು ತಗ್ಗಿಸಿಕೊಂಡು ಬರುತ್ತಾ ಇದ್ದೇವೆ ಸ್ವಾಮಿ. ಅಳುತ್ತಾ ಇದ್ದಂಥ ಮರಿಯಳನ್ನ, ಸಮಾಧಿಯ ಬಳಿಯಲ್ಲಿ ಹೊರಗೆ ನಿಂತು ಅಳುತ್ತಾ ಇದ್ದ ಮರಿಯಳನ್ನ ನೋಡಿ ಅಳಬೇಡ ಎಂಬುದಾಗಿ ಹೇಳಿ ಅವಳ ಕಣ್ಣೀರನ್ನು ಹೊರಿಸಿದ ಹಾಗೆ ಈ ಸಹೋದರಿಯನ್ನ, ಈ ಸಹೋದರರ ಕಣ್ಣೀರನ್ನು ಹೊರಿಸಿಬಿಡು ಎಂಬುದಾಗಿ ನಾವು ನಿನ್ನಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ. ದೇವರೇ, ಅವರು ಅನುಭವಿಸುತ್ತಿರೋ ನೋವಿಗೆ ತಕ್ಕ ಹಾಗೆ ಓ ಕರ್ತನಿಯವರಿಗೆ ಉನ್ನತಿಯನ್ನು ಕೊಡಬೇಕೆಂಬುದಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ಅನುಗ್ರಹಿಸು, ಸಹಾಯ ಮಾಡು, ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರಿಯ ವೀಕ್ಷಕರೇ, ನಿನ್ನ ಕಣ್ಣೀರನ್ನು ನೋಡಿ ಯೇಸು ಸ್ವಾಮಿ ನಿನ್ನ ಮನೆಯೊಳಗೆ ಇಳಿದು ಬಂದಿದ್ದಾನೆ. ಇನ್ನು ನೀನು ಚಿಂತೆ ಮಾಡಬೇಕಾಗಿಲ್ಲ. ನಿನಗೆ ಇನ್ನು ಉತ್ತಮವಾಗಿರುವಂಥ ಭವಿಷ್ಯತ್ತು ಕರ್ತನು ಸೃಷ್ಟಿ ಮಾಡಿದ್ದಾನೆ. ಯಥಾರ್ಥವಾಗಿ ಯೇಸುನನ್ನು ಹುಡುಕು, ಯೇಸುನನ್ನು ಪ್ರೀತಿಸು. ಹಬಕ್ಕೂಕನು ಹೇಳಿದ ಹಾಗೆ ಎಲ್ಲವೂ ಶೂನ್ಯವಾದರೂ ನಾನು ಮಾತ್ರ ಕರ್ತನಲ್ಲಿ ಆನಂದ ಪಡುತ್ತೇನೆ. ನಿನ್ನ ದೇವರು ಆಶೀರ್ವಾದ ಮಾಡಲಿ ಎಂಬುದಾಗಿ ಹಾರೈಸ್ತಾ ದೇವರು ನಿನ್ನನ್ನು ಆಶೀರ್ವಾದ ಮಾಡಲಿ. ಆಮೇನ್.